ಸರ್, ಇದು ಪ್ರಭುತ್ವ, ಪ್ರಜಾಪ್ರಭುತ್ವ ಏನು ಓಟ್ ಆಗ್ತಾ ಇದ್ರೆ, ಏನು ಸತ್ಯವಾಗಿ ನಡೀತಾ ಇದೆ ರಾಜಕೀಯ ವ್ಯಕ್ತಿಗಳು, ಈಗ ನಮ್ಮ ಭಾರತ ದೇಶದಲ್ಲಿ ಏನು ನಡೀತಾ ಇದೆ ರಾಜಕೀಯ ಅಂದ್ರೆ ಏನು ಅನ್ನೋದು ಈ ಸಿನಿಮಾದಲ್ಲಿ ಕ್ಲೀನಾಗಿ ತೋರಿಸಿದ್ದಾರೆ. ಎಲ್ಲೂ ಬಂದು ಸಿನಿಮಾ ಸ್ಟೈಲ್ ತೋರಿಸಿಲ್ಲ, ಒರಿಜಿನಲ್ ಆಗಿ ಏನು ನಡೀತಾ ಇದೆ ಆ ರೀತಿನೇ ಇದೆ. ಒಂದು ಓಟು ತುಂಬ ಎಷ್ಟು ಮುಖ್ಯ, ಎಷ್ಟು ಮಟ್ಟಿಗೆ ಎಫೆಕ್ಟ್ ಆಯ್ತಾ ಇದೆ, ಒಂದು ಓಟ್ ಏನಾರು ಹಾಕುವಂಥದ್ದು ಬೇರೆ ಯಾರ್ಯಾರು ಹಾಕಿದ್ರೆ ಏನಾಗುತ್ತೆ ಅನ್ನೋದನ್ನ ಪ್ರಜಾಪ್ರಭುತ್ವ ಈಗ ಪ್ರಭುತ್ವ ಆಗಿದೆಯಾ ಪ್ರಜಾಪ್ರಭುತ್ವ ಆಗಿದೆಯಾ ಅನ್ನೋದು ಕತೆ.
ಇವತ್ತು ವ್ಯವಸ್ಥೆಯಲ್ಲಿ ನಾಯಕ ಸೋಲ್ತಿದ್ದಾನೆ, ಸಿನಿಮಾದಲ್ಲೂ ನಾಯಕ ಸೋಲ್ತಾನೆ. ಸಿನಿಮಾ ವ್ಯವಸ್ಥೆಗೆ ಸಂಬಂಧಪಟ್ಟಂಗೆ ಇದೆಯಾ?
ಈಗ ಏನ್ ನಡೀತಾ ಇದೆ, ಈಗ ನಮ್ಮ ಕರ್ನಾಟಕದಲ್ಲಿ ಏನ್ ನಡೀತಾ ಇದೆ ಅದೇ ಸ್ಥಿತಿ ಹಾಗೆ ಕ್ಲೀನ್ ಆಗಿ ಇದರಲ್ಲಿ ನಿರ್ದೇಶಕರು ಎತ್ತು ತೋರಿಸಿದ್ದಾರೆ. ನಿರ್ಮಾಪಕರು ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಪ್ರಜಾಪ್ರಭುತ್ವ ಇಲ್ಲಾಗರು ಪ್ರಜಾಪ್ರಭುತ್ವ ಅಲ್ಲ, ಈಗ ಬರೀ ಪ್ರಭುತ್ವ ಇರೋದು. ರಾಜಕೀಯ ವ್ಯಕ್ತಿಗಳು, ದುಡ್ಡಿರೋರು, ಇಂಥ ವ್ಯಕ್ತಿಗಳು ಏನ್ ಮಾಡ್ತಾ ಇದ್ರು ಇದನ್ನೇ ಈ ಸಿನಿಮಾದಲ್ಲಿ ತೋರಿಸಿದ್ದಾರೆ. ನಿಜವಾಗ್ಲೂ ಈಗಿನ ಈ ಸಿನಿಮಾ ದಯವಿಟ್ಟು ಎಲ್ಲರೂ ನೋಡಿ. ಒಂದೊಂದು ಓಟ್ ಹಾಕೋಕ್ಕಿಂತ ಮುಂಚೆನೂ ಈ ಪ್ರಜಾಪ್ರಭುತ್ವದಲ್ಲಿ ಈಗ ಪ್ರಜೆಗಳಿಗೇನು ಜಾಗ ಇಲ್ಲ, ಪ್ರಜೆಗಳಿಗೆ ಇಲ್ಲಿ ವ್ಯವಸ್ಥೆ ಇಲ್ಲ, ಪ್ರಜೆಗಳಿಗೆ ಯಾವುದೇ ಅನುಕೂಲಕರ ಇಲ್ಲ, ಬರೀ ಪ್ರಭುತ್ವನೇ ನಡೀತಾ ಇರೋದು ಅನ್ನೋ ವಿಷಯನ ಇದರಲ್ಲಿ ತುಂಬಾ ಚೆನ್ನಾಗಿ ತೋರಿಸಿದ್ದಾರೆ. ಇಷ್ಟು ದೊಡ್ಡ ಮಟ್ಟದಲ್ಲಿ ದೊಡ್ಡ ಕಲಾವಿದರನ್ನ ಇಟ್ಕೊಂಡು ತುಂಬಾ ಕೋಟಿಗಳನ್ನ ಖರ್ಚು ಮಾಡಿದ್ದಾರೆ. ದಯವಿಟ್ಟು ಈ ಸಿನಿಮಾ ನೋಡಿ. ಈ ಸಿನಿಮಾನ ಯಶಸ್ವಿಗೊಳಿಸ್ತೀರಾ ಅನ್ನೋದಕ್ಕಿಂತ ಈ ಸಿನಿಮಾದಲ್ಲಿರುವಂಥ ವಿಷಯನ ನಾವು ಅಳವಡಿಸ್ಕೊಂಡ್ರೆ ನಮ್ಮ ಪ್ರಭುತ್ವ ಅನ್ನೋದು ಪ್ರಜಾಪ್ರಭುತ್ವವಾಗಿ ಬದಲಾವಣೆ ಆಗುತ್ತೆ ಅನ್ನೋದು ನನ್ನ ಅನ್ಸ.
ಎಷ್ಟೋ ಜನ ಸಮಾಜ ಸೇವಕರು ಮಣ್ಣಾಕ್ತಾರೆ, ಈ ಸಿನಿಮಾದಲ್ಲಿ ಹಂಗೆ ತೋರಿಸಿದ್ದಾರೆ. ಸಮಾಜ ಸೇವಕರನ್ನ ಏನ್ ಹೇಳ್ತೀರಾ?
ಸರ್, ಸಮಾಜ ಸೇವಕರು ಒಂದು ಒಳ್ಳೇದು ಬರ್ತೀವಿ ಅಂತ ಹೇಳ್ಬಿಟ್ಟು ಎಲ್ಲ ಹೇಳ್ತಾರೆ. ಪಕ್ಕದ ಮನೆಯವ್ನು ಒಳ್ಳೇದು ಮಾಡಿದ್ರೆ ಓಕೆ, ನಮ್ಮ ಮನೆಯವ್ನು ಒಳ್ಳೇದು ಮಾಡಬಾರ್ದು, ನಮ್ಮ ಮನೆಯವ್ನು ಮುಂದಕ್ಕೆ ಹೋಗ್ಬಾರ್ದು ಅನ್ನೋದೇ ಇಲ್ಲೂ ತೋರ್ಸಕ್ ಬಂದಿದ್ದಾರೆ. ಇಲ್ಲೂ ಯಾವನು ಒಳ್ಳೇದು ಮಾಡಕ್ ಬರ್ತಾನೋ ಅವನ ಮಂಡಿ ಚಿಪ್ನ ಹೆಂಗ್ ಕಟ್ ಮಾಡಬೇಕು, ಅವನ ತಲೆನ ಹೆಂಗ್ ತೆಗಿಬೇಕು, ಅವನ ಸಂಸಾರನ ಹೆಂಗ್ ಹಾಳು ಮಾಡಬೇಕು ಅನ್ನೋದನ್ನ ಈಗಿನ ರಾಜಕೀಯ ವ್ಯಕ್ತಿಗಳು ಏನೇನು ಮಾಡ್ತಾ ಇದಾರಲ್ಲ ಅದನ್ನ ಈ ಸಿನಿಮಾದಲ್ಲಿ ಸಂಪೂರ್ಣವಾಗಿ ಕ್ಲಿಯರ್ ಕಟ್ ಆಗಿ ಕ್ಲೀನಾಗಿ ಹೇಳಿದ್ದಾರೆ.